ಇಂಡಿ ತಾಲೂಕಿನ ಅರ್ಜುಣಗಿ ಬಿಕೆ ಗ್ರಾಮದಲ್ಲಿ ವೀರಭದ್ರೇಶ್ವರ ಜಾತ್ರೆ ಮತ್ತು ರಂಭಾಪುರಿ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಉತ್ಸವ ಜರುಗಿತು. ಈ ಉತ್ಸವದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತರು ಉತ್ಸವದಲ್ಲಿ ಭಾಗವಹಿಸಿದ್ದರು ಮತ್ತು ಅಫ್ಜಲ್ಪುರದ ಮುರುಘಾ ಶ್ರೀಗಳು ಕೂಡ ಉತ್ಸವದಲ್ಲಿ ಪಾಲ್ಗೊಂಡು ಭಕ್ತರಿಗೆ ಆಶೀರ್ವದಿಸಿದರು. ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಉತ್ಸವ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಗೀತ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ಶ್ರೀಗಳ ಆಶೀರ್ವಾದ ಪಡೆಯಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರು. ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು.
ಕ್ರಾಂತಿಯು ಮಾಡದಿದ್ದರೆ, ಭಸ್ಮ ಕ್ರಾಂತಿಯು ಮಾಡದಿದ್ದರೆ, ಭಸ್ಮ ಕ್ರಾಂತಿಯು ಮಾಡದಿದ್ದರೆ, ಹಣಿಗೆ ಭಸ್ಮ ಎದೆಗೆ ಲಿಂಗ ಕಟ್ಟದಿದ್ದರೆ, ಹಣೆಗೆ ಭಸ್ಮ.
ಎದೆಗೆ ಲಿಂಗ ಕಟ್ಟದಿದ್ದರೆ ಆಚಾರ
ಗ್ರಾಮಕ್ಕೆ ಸ್ವಾಗತವನ್ನು ಮಾಡಿಕೊಂಡಿದ್ದೀರಿ. ಇನ್ನೇನು ಕೆಲ ನಿಮಿಷಗಳ ವೇದಿಕೆಗೆ ಮಹಾಸನ್ನಿಧಿಯವರು ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಈಗಾಗಲೇ ಎಲ್ಲ ಪೂಜ್ಯರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಆದ್ದರಿಂದ ಯಾವತ್ತು ಗ್ರಾಮದ ತಾವೆಲ್ಲ ಕೂಡ ಏನ್ ಜಗನ್ಮಾತೆಯ ಭಕ್ತಾದಿಗಳು ಪೂಜ್ಯರನ್ನು ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ಈ ಧರ್ಮಸಭೆ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ತಮ್ಮ ತನುಮನ ಧನ ಸಹಾಯ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಈ ಅಂಬಾಮಠದ ಪರವಾಗಿ ಯಾವ ರೀತಿಯಾಗಿ ನಿಮ್ಮ ಅಭಿನಂದನೆ ಸಲ್ಲಿಸಬೇಕಂತಕ್ಕಂಥದ್ರ ಒಂದು ಯೋಚನೆ ಆ ಜಗನ್ಮಾತೆ ವೀರಭದ್ರೇಶ್ವರ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಮಹಾಸನ್ನಿಧಿ ಗುರುಗಳು ಹಾಗೆ ಎಲ್ಲ ಪೂಜೆ ಆಶೀರ್ವಾದ ಸಮಸ್ತ ಎಲ್ಲ ಭಕ್ತಾದಿಗಳ ಮೇಲೆ ಸದಾಕಾಲ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನು ಕೆಲವು ನಿಮಿಷಗಳಲ್ಲಿ ಮಹಾಸನ್ನಿಧಿಯವರ ವೇದಿಕೆಗೆ ಬರ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಶಾಂತತೆ ಕಾಪಾಡಬೇಕು. ನವವಧುವರಿಗೆ ಆಶೀರ್ವದಿಸಿ ಅಕ್ಷತೆಯನ್ನು ಹಾಕಿ ತಾವೆಲ್ಲರೂ ಕೂಡ ಪ್ರಸಾದ ವ್ಯವಸ್ಥೆ ಕೂಡ ಇದೆ, ಪ್ರಸಾದವನ್ನು ಸ್ವೀಕಾರ ಮಾಡ್ಕೋಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತಾ.
ಕರೆಯೋ ಒಂದೇ ಶ್ರವಣ. ಎಂಥ ಆಕಳ ಕೊಟ್ಟ ಗುರು ಕಾಮಧೇನ. ಉಂಡ ನೋಡಿದವನೇ ಬಲ್ಲ ಇದ್ರ ಹೈನ, ಬೆಲೆ ಮಾಡುವರಿಲ್ಲೋಯಪ್ಪ ಇದ್ರ ಸೌನ, ಬೆಲೆ ಮಾಡುವರಿಲ್ಲೋಯಪ್ಪ ಇದ್ರ ಸೌನ. ಎಂತಕಿ ಬಾಳ ದಿನದ ಆಕಳಪ್ಪ ಹಳಿ ಮುದುಕಿ, ಮಾಡುತ್ತ ಬಂದೇನಪ್ಪ ಇದಕ್ಕ ಜ್ವಾಕಿ, ಮಾಡುತ್ತ ಬಂದೇನಪ್ಪ ಇದಕ್ಕ ಜ್ವಾಕಿ. ಹಿಡಿದ ಹಿಡಿದ ಸಿಗುವಲ್ದಪ್ಪ ಬಹಳ ಬೆರಕಿ, ಅದಕ್ಕೆ ನನಗ ಆಗಬೇಕು ಅಪ್ಪಲಾಕಿ. ಒಂದು ಹಲ್ಲಿಲ್ಲ. ಆ ಆ ಬಾಯಾಗ ನೋಡಿದರ ಒಂದು ಹಲ್ಲಿಲ್ಲ ಮೊದಲಿಲ್ಲ. ಎಂತ ಆಕಳ ಕೊಟ್ಟನ ಗುರು ಕಾಮಧೇನ, ಹಗಲು ಇರಳು ಹಾಲು ಕರಿಯದು ಒಂದೇ ಶ್ರವಣ, ಹಗಲು ಇರಳು ಹಾಲು ಕರಿಯದು ಒಂದೇ ಶ್ರವಣ.
ಆಕಳಿರುವ ಸ್ಥಳ ಶಿವಪುರದಲ್ಲಿ. ಆಕಳಿರುವ ಸ್ಥಳ ಶಿವಪುರದಲ್ಲಿ, ಬಲ್ಲವರಿಗೆ ತಿಳಿದಿತ್ತಪ್ಪ ಇದರ ನೆಲೆ, ಬಲ್ಲವರಿಗೆ ತಿಳಿದಿತ್ತಪ್ಪ ಇದರ ನೆಲೆ ಸವನ.
ಅಂಬಾ ಭವಾನಿ ಮಾತಾ ಕಿ ಜೈ. ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್.
ಗುರುವಿಗೆ ಶರಣಾರ್ಥಿ, ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣಾರ್ಥಿ, ಶರಣು.
ಸಿದ್ದೇಶ್ವರ ಮಹಾರಾಜ ಕಿ.
ಶರಣು ಶರಣಾರ್ಥಿ, ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣಾರ್ಥಿ, ಶರಣು ಶರಣಾರ್ಥಿ.
ಮಹಾರಾಜ ಕಿ. ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ.